ಅಲ್ಲೆಲೂಯಾ. ಒಂದು ಸಾರಿ ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ದೇವ್ರ ನಂಬ್ಕೊಂಡಂತೆ. ಚೆನ್ನಾಗಿ ಕೇಳ್ರ. ಅಲ್ಲೆಲೂಯಾ. ಒಂದು ಸಾರಿ ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ದೇವರ ನಂಬಿದಂತೆ. ಊರಿನವರೆಲ್ಲರೂ ಸೇರಿರಂತೆ, ಏಯ್ ನೀನು ದೇವ್ರ ನಂಬಿಯಲ್ಲ, ನೀನು ಈ ಊರಾಗ ಇರಗೂಡ್ದು, ಇಲ್ಲ ಇರ್ತೀಯಾ, ನಾವು ಹೇಳ್ದಂಗೆ ನೀನು ಕೇಳಬೇಕು. ಅಲ್ಲೆಲೂಯಾ. ಏನು ಮಾಡಕಂತೆ? ಹೇಳ್ದಂಗೆ ಕೇಳ್ಬೇಕು. ಹೆಂಗೆ ಕೇಳ್ಬೇಕು ಹೇಳ್ದಂಗೆ? ನೀನು ಯೇಸು ಸ್ವಾಮಿನ ಬಿಟ್ಟು ಬಿಡಬೇಕು ಅಂತ ಹೇಳಂತೆ. ಇಲ್ಲಪ್ಪ, ನಾನು ಯೇಸು ಸ್ವಾಮಿ ಬಿಡೋದಿಲ್ಲ. ಹಾಂ, ಯೇಸು ಸ್ವಾಮಿ ನಂಬಿದ್ರೆ ನನಗೆ ಒಳ್ಳೇದಾಗಿದೆ, ಯೇಸು ಸ್ವಾಮಿ ನಿಜ ದೇವರು, ಆತ ನಮಗೆ ಆತ್ಮರಕ್ಷಣೆ ಕೊಡುತ್ತಾನೆ ಅಂತ ಹೇಳಿದಾಗ ಅವ್ರಂತೆ, ಏ ಇಲ್ಲ ಇಲ್ಲ, ನೀನು ಅಂಥವು ಏನೋ ಹೇಳ್ಕೊಂತ ನಾವು ಯೇಸು ಸ್ವಾಮಿ ಬಗ್ಗೆ ಇಲ್ಲಿ ಹೇಳ್ಕೊಂತ ಇದ್ದುಕೊಂಡು ಈ ಊರಲ್ಲಿ ಇರೋಕ್ಕೆ ಪ್ರಯತ್ನ ಮಾಡಿದೆ, ನೀನು ಅಸಲು ಇರಕೂಡ್ದು ನೀನು ಈ ಊರಲ್ಲಿ. ಅಲ್ಲೆಲೂಯಾ. ನೀನು ಈ ಊರನ್ನು ಬಿಟ್ಟು ಹೋಗ್ಬೇಕಾಗತ್ತ ಅಂತ ಹೇಳಂತೆ. ಒಂದು ವಾರ ಟೈಮ್ ಟೈಮ್ ಕೊಟ್ರೆ ಆತಗ, ನೀನು ಊರು ಬಿಟ್ಟು ಹೋಗು, ಇಲ್ಲ ಯೇಸು ಸ್ವಾಮಿ ಬಿಡ್ಬೇಕಂತೇಳಿ. ಒಂದು ವಾರ ಆದ್ಮೇಲೆ ಮತ್ತೆ ಊರಿನವರೆಲ್ಲರೂ ಬಂದಂತ ಅವ್ರ ಮನೆ ಮುಂದೆ, ಏನಪ್ಪ ಮತ್ತೆ ಯೇಸು ಸ್ವಾಮಿ ಬಿಡ್ತೀಯಾ ಹೋಗ್ತೀಯ ಅಂತ ಊರು ಬಿಟ್ಟು. ಅಲ್ಲೆಲೂಯಾ. ಎಲ್ಲ ಜನ ಅಲ್ಲೆಲೂಯಾ. ಇಷ್ಟೊತ್ತಿನೆಲ್ಲ ಬಂದು ಅವ್ರು ಹೇಳುವಾಗ ಹೇಳಂತೆ, ಇವತ್ತೇ ನೀನು ಲಾಸ್ಟ್ ಟೈಮು, ಊರು ಬಿಟ್ಟು ಹೋಗ್ತೀಯಾ ಯೇಸು ಸ್ವಾಮಿನ ಬಿಡ್ತೀಯಾ, ಅಷ್ಟೇ ಎರಡೇ ಆಪ್ಷನ್ನು, ಒಂದು ಊರು ಬಿಡಬೇಕು ಇಲ್ಲ ಯೇಸು ಸ್ವಾಮಿ ಬಿಡಬೇಕು. ಈತನ ಭಾಳ ಆಲೋಚನೆ ಮಾಡಿ, ಸರಿಯಪ್ಪ ಸಾಯಂಕಾಲ ನಿಮ್ಗೆ ಯಾವ ಮಾತು ಹೇಳ್ತಂತಂತೆ. ಎಲ್ಲರೂ ಹೋಗಿ ಸಾಯಂಕಾಲ ಇನ್ನೂ ಹೆಚ್ಚು ಜನರು ಬಂದ್ಬಿಟ್ರಂತೆ. ಮತ್ತೆ ಊರಾಗ ಬಂದು, ಏಯ್ ಇವನು ಇರೋ ಮೂಮೆಂಟ್ ಇವನು ಇವನ್ದು ಇವನು ಇವತ್ತು ಬಿಡ್ಕೊಡ್ದು ಅಂತ ಹೇಳಂತೆ. ಆವಾಗಿದ್ದು ಎತ್ತು ಬಂಡಿನೆಲ್ಲ ಹುಡ್ಕೊಂಬಂದು ಆತ, ಸರಿ ನಿಮಗೊಂದು ಮಾತು, ನಾನು ಯೇಸನ್ನು ಬಿಡೋದಿಲ್ಲ, ನಾನು ಊರು ಬಿಟ್ಟು ಹೋಗ್ತಂತಂತೆ. ಅಲ್ಲೆಲೂಯಾ. ನಾನು ಯೇಸನ್ನು ಬಿಡೋದಿಲ್ಲ, ಊರು ಬಿಟ್ಟು ಹೋಗ್ತಂತೇಳಿ ಬಂಡಿನ ಬಂಡಿ ಮಾಡ್ಕೊಂಡು ಸಾಮಾನೆಲ್ಲ ಹಾಕ್ಕೊಂಡು ಹೆಂಡ್ತಿನ ಮಕ್ಕಳನ್ನ ಕರ್ಕೊಂಡು ಬಂಡಿ ಹೊಡ್ಕೊಂಡು ಹೋಗ್ಬಿಟ್ಟಂತೆ. ಬಂಡಿ ಹೊಡ್ಕೊಂಡು ಬೇರೆ ಒಂದು ಊರಿಗೆ ಹೋಗ್ಬಿಡೋಣ, ಇವತ್ತಿನ ಸಾಯಂಕಾಲ ಹೊತ್ತು ಮುಳುಗ್ರ ಹೋದ್ರ ಅಂತೇಳಿ ಸಂಜೆ ಹೊತ್ತಲ್ಲಿ ಕಟ್ಕೊಂಡು ಒಂದು ಬೇರೆ ಒಂದು ಗ್ರಾಮದಲ್ಲಿ ಹೋಗಿ ಅಲ್ಲಿ ಉಳ್ಕೊಂಡಂತ ಅವತ್ತು. ಅಲ್ಲೆಲೂಯಾ. ಪಕ್ಕದ ಊರೆಲ್ಲ ಸ್ವಲ್ಪ ದೂರ ಏನಲ್ಲ, ಪಕ್ಕದ ಬೇರೆ ಊರಿಗೆ ಹೋಗಿ ಉಳ್ಕೊಂಡಂತೆ. ಉಳ್ಕೊಂಡ ತಕ್ಷಣ ಅವತ್ತು ರಾತ್ರಿ ಆ ಊರಲ್ಲಿ ಘೋರವಾದ ಮಳೆ ಬಿರುಗಾಳಿದ್ದಂತೆ. ಯಾವ ಊರಲ್ಲಿ? ಆತನು ಬಿಟ್ಟು ಹೋದ ಊರಲ್ಲಿ. ಎದ್ದು ಅವ್ರ ಊರು ಮೇಲುಗಡೆ ಒಂದು ದೊಡ್ಡ ಏನೋ ಕೆರೆ, ಆ ಕೆರೆ ಆಲ್ರೆಡಿ ತುಂಬಿಡತ್ತ. ಮತ್ತೆ ಮಳೆ ಬಂದು ತುಂಬಿದ ಮೇಲೆ ಆ ಕೆರೆ ಎಲ್ಲ ಒಡ್ಕೊಂಡು ಇಡೀ ಊರು ಊರೇ ನೀರಲ್ಲಿ ಬಡ್ಕೊಂಡು ಹೋಗಿಬಿಡ್ತಂತೆ ಅವತ್ತು ರಾತ್ರಿ ಎಲ್ಲ. ಅಲ್ಲೆಲೂಯಾ. ಇವೆಲ್ಲ ಸುಳ್ಳಾದ ಕಥೆಗಳಲ್ಲಿ ಇವೆಲ್ಲ ನಮಗೆ ರಿಯಲ್ ನಡೆದಂಥ ಘಟನೆಗಳು ಇವೆಲ್ಲ.
ಬೆಳಕರದ ಮೇಲೆ ಸುದ್ದಿ ಸುಮ್ಮನಿರದ ನಾ ತಪ್ಸಿಂದಿರೋರು, ನೀರಿಂದ ಹೊರಗಡೆ ಬಂದಿರೋರು ಅವರೆಲ್ಲರೂ ಅವನು ಆತ ಹೋದ ಊರಿಗೆ ಹೋಗ್ಯಾರ ಇವರೆಲ್ಲರೂ. ಮತ್ತೆ ಯಾಕೆ ಮತ್ತೆ ಬದುಕೋಕೆ ಬೇರೆ ಚಾನ್ಸ್ ಇಲ್ಲ ಅಂತೇಳಿ ಹೋದಾಗ ಮತ್ತು ಊರಿನೆಲ್ಲ ಹೋಗಿ ಹೇಳಂತೆ, ನಿನ್ನ ಅನ್ಯಾಯವಾಗಿ ನಮ್ಮ ನಾವು ಊರು ಬಿಟ್ಟು ಕಳಿಸ್ಬಿಟ್ರು, ಊರು ಊರೇ ನಾ ಮುಳುಗೋಗ್ಬಿಡ್ತು ನೀರಾಗ ಅಂತ. ಅಲ್ಲೆಲೂಯಾ. ಆಗ ಆತ ದೇವ್ರ ಸ್ತೋತ್ರ ಮಾಡಿದೆ, ನೀವು ನನ್ನ ಕಳಿಸಲಿಲ್ಲ ಊರು ಬಿಟ್ಟು, ದೇವರನ್ನು ಕಳಿಸಿದನ. ಹಾಲೆಲೂಯಾ. ಇವತ್ತು ರಾತ್ರಿ ಊರು ಮುಳುಗ್ತದಂತೇಳಿ ಯಾರಿಗೆ ಗೊತ್ತದು? ದೇವ್ರಿಗೆ ಗೊತ್ತು. ಚೆನ್ನಾಗಿ ತಿಳ್ಕೊಳ್ರಿ, ಈ ಲೋಕದಲ್ಲಿ ಪ್ರಾಣ ಹೋಗುತ್ತಾ ಉಳಿತಾ ಏನಾಗುತ್ತಾ ಯಾರಿಗೆ ಗೊತ್ತದು? ದೇವ್ರಿಗೆ ಗೊತ್ತು. ಅದಕ್ಕೆ ನಿನ್ನ ಕುತ್ತಿಗೆ ಬರಲಿ, ನಿನ್ನ ಜೀವಕ್ಕೆ ಬರಲಿ, ಯೇಸುವನ್ನು ಬಿಡುತ್ತಾನ ಒಂದು ಮಾತು ಮಾತ್ರ ನಿನ್ನ ಜೀವಿತದಲ್ಲಿ ಯಾವತ್ತಿಗೂ ಬರಬಾರ್ದಂತೆ. ಅಲ್ಲೆಲೂಯಾ. ಯಾಕಂದ್ರೆ ಯೇಸುವನ್ನು ಬಿಟ್ಟರು ಈ ಲೋಕದಲ್ಲಿ ಒಂದಿನ ಸಾಯ್ಬೇಕು, ಬಿಟ್ಟಿಲ್ಲ ಅಂದ್ರೆ ಒಂದಿನ ನಾವು ಸಾಯ್ಬೇಕು. ಸತ್ಯ ನಾವು ಕಂಡುಕೊಂಡಿದ್ದೀವಿ. ಸತ್ಯಕ್ಕಾಗಿ ಸಾಯೋಣ, ಸತ್ಯವು ನಮ್ಮನ್ನು ಮತ್ತೆ ತಿರುಗಿ ಅದು ಬದುಕಿಸುವಂಥದ್ದಾಗಿದೆ. ಆಮೇನ್. Hallelujah, hallelujah. ಹಾಗಾಗಿ ದೇವರು ನಂಬಿಕೊಳ್ಳದೆ ನಂಬಿಕೊಳ್ಳದೆ ಹೋಗುವಂಥ ಜನರಿಗೆ ಇದು ಕೇವಲ ಒಂದು ಶಾಂಪಲ್ ಅಷ್ಟಿದಲ್ಲ. ಅಲ್ಲೆಲೂಯಾ. ನೀವು ಪ್ರಕಟಣೆ ಬರೋ ಗ್ರಂಥಗಳು ಓದುವಾಗ ನಾವು ಭಯ ಭಯ ಉಂಟಾಗುತ್ತೆ ನಮಗೆ. ದೇವರು ಹೇಗೆ ಈ ಈ ಭೂಮಿನ ಸರ್ವನಾಶ ಮಾಡೋಂತ ಅನ್ನುವಾಗ ಅದು ಹೇಳಲಿಕ್ಕೆ ಅಸಾಧ್ಯವಾಗಿದೆ ಅದು. ಅಲ್ಲೆಲೂಯಾ. ದೇವರಾಗಿ ನಾಶ ಮಾಡ್ತಾನಂತೆ. ಬೆಂಕಿ ಗಂಧಕಗಳು ಬೆಂಕಿ ಮಳೆ ಬರ್ತಂತ ಕೇಳ್ತಾ ಇದೀವಿ ಅಷ್ಟೇ, ಅದು ಒಂದಿನ ಪಕ್ಕ ಬರ್ತದದು. ಅಲ್ಲೆಲೂಯಾ. ಹಾಗಾಗಿ ಇವತ್ತು ನೀನು ಮತ್ತು ನಾನು ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂಥ ಜನರಿಗೆ ಜನರ ಬಗ್ಗೆ ನಾವು ಚಿಂತೆ ಬಿಟ್ಟು ದೇವರಿಗೆ ಭಯಭಕ್ತುಳ್ಳವರಾಗಿ ನಾವು ಜೀವಿಸೋಣ. ಖಂಡಿತ ದೇವರು ನಿಮ್ಮನ್ನೆಲ್ಲ ನಾಶ ಮಾಡ್ತಾನೆ. ಅಲ್ಲೆಲೂಯಾ.